ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ಶಿವರಾತ್ರಿ ಇರೋದ್ರಿಂದ ಎಲ್ಲರೂ ಮನೆಯೊಳಗೆ ಉಪವಾಸ ಇದ್ದರು. ಅದಕ್ಕೆ ಸಾಬುದಾನಿ ಕಿಚಡಿನ ಮಾಡಿದ್ದೀನಿ ನೋಡ್ರಿ. ಈ ಸಾಬುದಾನಿ ಕಿಚಡಿನ ಎಷ್ಟೋ ಜನ ಅಂಟಂಟು ಬರುತ್ತೆ, ಅಂಟ್ಕೊಳ್ಳುತ್ತೆ ಅಂತ ಅಂತಾರೆ. ಈ ಥರ ಉದುರುದ್ರಾಗಿ ಸಾಬುದಾನಿ ಕಿಚಡಿನ ಹೆಂಗೆ ಮಾಡೋದು ಅಂತೇಳಿ ಇವತ್ತು ನೋಡ್ಕೊಂಡು ಬನ್ನಿರಿ. ಇದು ಉಪವಾಸ ಇದ್ದಾಗ ಮಾಡೋ sabudana Kichidi. ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕೋ ಆಗಿರಂಗಿಲ್ಲ ಉಪವಾಸ ಇದ್ದಾಗ. ತುಂಬ ಸಿಂಪಲ್ಲಾಗಿ ಉದುರುದ್ರಾಗಿ sabudana Kichidi ಹೆಂಗೆ ಮಾಡೋದಂಥೇಳಿ ನೋಡ್ಕೊಂಡು ಬನ್ನಿರಿ. ಮೇನ್ ಇದು ಉದುರುದ್ರಾಗಿ sabudana Kichidi ಬರ್ಬೇಕಂತಂದ್ರೆ ನೆನೆಸ್ಕೊಳ್ಳೋದ್ರೊಳಗೆ ಇರುತ್ತೆ ನೋಡ್ರಿ ಸಾಬುದಾನಿ. ಈಗ ಒಂದೆರಡು ನೀರೊಳಗೆ ಈ ಸಾಬುದಾನಿನ ಚಂದಂಗೆ ತೊಳ್ಕೊಬೇಕಾಗತ್ತೆ ರೀ. ಎಷ್ಟೋ ಜನ ಎಷ್ಟೇ ಸಲ ಮಾಡಿದ್ರೂ ನಮ್ಮದು ಸಾಬುದಾನಿ ಉದುರುದ್ರಾಗಿ ಬರೋಂಗಿಲ್ಲ, ಅಂಟ್ಕೊಂಡಂಗಾಗತ್ತೆ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಇದೇ ಪ್ರೊಸೀಜರ್ ಮುಖ್ಯ ನೋಡ್ರಿ. ಫಸ್ಟಿಗೆ ಎರಡು ನೀರೊಳಗೆ ತೊಳ್ಕೊಂಡು ಸ್ವಲ್ಪನ ಸ್ವಲ್ಪ ಇಷ್ಟೇ ನೀರು ಹಾಕ್ಕೊಂಡೀನಿ ರೀ. ಇದನ್ನು ಒಂದು 6ರಿಂದ 7 ತಾಸು 7 ಗಂಟೆವರೆಗೂ ನೆನೆ ಇಡ್ಬೇಕ್ರಿ. ಇಷ್ಟೇ ನೀರೊಳಗನ ಇದು ನೆನ್ಕೊಳ್ಳುತ್ತೆ. ಈ ಥರ ಉದುರುದ್ರಾಗಿ ಬರುತ್ತೆ. ಈ ಥರ ಹಿಚ್ಕಿದ್ರೆ ಮೆತ್ತಗೆ ಆಗಿ ಒಡ್ಕೋಬೇಕ್ರಿ. ಆ ಥರ ನೆನಿಬೇಕು ನೋಡ್ರಿ ಕಿಚಡಿ ಮಾಡ್ಬೇಕಂತಂದ್ರೆ. ಈ ಥರ ನೋಡ್ರಿ ಉದುರುದ್ರಾಗಿ ಬರ್ಬೇಕು. ಆವಾಗ್ಲನ ಸಾಬುದಾನಿ ಚಲೋ ತಂಗ ಬರುತ್ತೆ. ಈಗ ಮೊದಲಿಗೆ ಶೇಂಗಾನ ಹುರ್ಕೋಬೇಕಾಗತ್ತೆ ರೀ. ಶೇಂಗಾನ ಒಂದು ಹುರ್ಕೊಂಡು ತೆಗೆದಿಟ್ಕೊಳ್ಳೋಣ. ಅದ ಕಡಾಯಿಗನ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕ್ರಿ. ಇದನ್ನು ಒಂದೆರಡರಿಂದ 3 ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೊಂಡಿನಿ ಒಂದು ಅರ್ಧ kg ಸಾಬುದಾನಿಗೆ. ಈಗ ಒಂದು ಸ್ಪೂನು ಸಾಸಿವೆ ಹಾಕ್ಕೊಂಡಿನಿ. ಇವತ್ತು ಉಪವಾಸ ಇರೋದ್ರಿಂದ ನಮ್ಮ ಮನೆಯೊಳಗೆ ಜೀರಿಗೆ ಹಾಕಂಗಿಲ್ಲ, ಅದಕ್ಕೆ ಸಾಸಿವೆ ಅಷ್ಟೇ ಹಾಕಿದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಸಪ್ಪೆ ಸಪ್ಪೆ ಆದರೆ ಇದು ತಿನ್ನೋಕೆ ಟೇಸ್ಟಿ ಆಗಿರಂಗಿಲ್ಲ. ಆಮೇಲೆ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಉಪವಾಸ ಇರುವಾಗ ಉಪ್ಪನ್ನು ಬೇರೆ ಬಳಸ್ತಾರೆ, ಆ ಉಪ್ಪನ್ನು ಬೇಕಾದರೂ ಬಳಸ್ಬೋದು, ಇಲ್ಲಾಂದ್ರೆ ಮನೆಯೊಳಗೆ ಯಾವ ಉಪ್ಪು ಇರುತ್ತಲ್ಲ ಆ ಉಪ್ಪನ್ನಾದರೂ ಬಳಸ್ಬೋದು ರೀ. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಫುಲ್ ಕ್ರಿಸ್ಪಿಯಾಗಿ ಬರಬೇಕು. ಅಲ್ಲಿವರೆಗೂ ಗ್ಯಾಸ್ ಫ್ಲೋ ಫುಲ್ ಸಣ್ಣ ಇಟ್ಟು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೋಬೇಕ್ರಿ. ಆವಾಗ ಸಾಬುದಾನಿ ತಿಂತಿರ್ತೀವಲ್ರಿ, ಈ ಮೆಣ್ಸಿನ್ಕಾಯಿನೂ ತಿಂದ್ರೆ ಟೇಸ್ಟ್ ಡಿಫ್ರೆಂಟಾಗಿ ಬಾಯಿಯೊಳಗೆ ಟೇಸ್ಟ್ ಆಗುತ್ತೆ. ಅದಕ್ಕೆ ಕ್ರಿಸ್ಪಿಯಾಗಿ ಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಸಾಬುದಾನಿನ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಚಂದಂಗೆ ಇದನ್ನು ಕಲಸ್ಕೊಂಬಿಡ್ಬೇಕು. ಗ್ಯಾಸ್ ಇದನ್ನು ನೋಡಿರಿ, ಮಾಡೋವರೆಗೂ ಗ್ಯಾಸ್ ಫ್ಲೋ ಫುಲ್ ಸಣ್ಣನೇ ಇಡಬೇಕು, ಜೋರ ಇಡಬಾರ್ದು. ಜೋರ ಇಟ್ವಂತಂದ್ರೆ ಹೊತ್ಕೊಂಡು ಬಿಡುತ್ತೆ, ಜಲ್ದಿನ ತಳ ಹತ್ಬಿಡುತ್ತೆ. ಈ ಥರ ಕಲಸ್ಕೊತನ ಕೈ ಬಿಡಲಾರ್ದನ ಕಲಸ್ಕೊತನ ಇರ್ಬೇಕ್ರಿ ಇದು ಸಾಬುದಾನಿ. ನಮ್ಮ ಮನೆಯೊಳಗೆ ಅರಿಶಿನದ ಪುಡಿ ಹಾಕಂಗಿಲ್ಲ ಉಪವಾಸ ಇದ್ದಾಗ. ನೀವು ಬೇಕಂತಂದ್ರೆ ಅರಿಶಿನದ ಪುಡಿ ಹಾಕ್ಕೊಡ್ರಿ.
ಈಗ ನೋಡಿರಿ, ಈ ಥರ ಕಲಸ್ಕೊತಾನೆ ಇರಬೇಕಿದು. ಒಂದು ಸ್ವಲ್ಪ ಕೈ ಬಿಟ್ವಿ ಅಂತಂದ್ರೆ ತಳ ಜಲ್ದಿ ಹತ್ಬಿಡ್ತೈತಿ. ಈಗ ನೋಡಿರಿ, ಸಾಬುದಾನಿ ಈ ಥರ ಬೆಳ್ಳಗಿರ್ತಾವಲ್ಲ, ಈ ಥರ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹಾಗೆ ಫ್ರೈ ಮಾಡ್ಕೊತಾನೆ ಇರ್ಬೇಕು ನಾವು. ನೋಡಿರಿ, ಈ ಥರ ಟ್ರಾನ್ಸ್ಪರೆಂಟ್ ಆಗಬೇಕು ಕಾಳುಗಳೆಲ್ಲ. ಅಲ್ಲಿವರೆಗೂ ನಾವು ಹಾಗೆ ಫ್ರೈ ಮಾಡ್ಕೊತಾನೆ ಇರಬೇಕು. ಆವಾಗ ಅದು ಸಾಬುದಾನಿ ಚಂದಂಗೆ ಬೆಂದ್ಕೊಂಡೈತಿ ಅಂತ ಅರ್ಥ ಆಗತ್ತೆ ರೀ. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊತಾನೆ ಇರಬೇಕು. ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಳ್ಳೇಬೇಕ್ರಿ, ಇಲ್ಲಾಂದರೆ ಟೇಸ್ಟ್ ಕೊಡೋಂಗಿಲ್ಲ, ಟೇಸ್ಟ್ ಆಗಂಗಿಲ್ಲ. ಸ್ವಲ್ಪನ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರನ ಟೇಸ್ಟ್ ಬರುತ್ತೆ. ಈಗ ಚಂದಂಗೆ ಹಂಗೆ ಕಲಸ್ಕೊತಾನೆ ಇರ್ಬೇಕು ರೀ. ಫುಲ್ಲು ಸಾಬುದಾನಿ ಎಲ್ಲ ಈ ಥರ ಬೆಳ್ಳಗೋಗಿ ಟ್ರಾನ್ಸ್ಪರೆಂಟ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತಾನೆ ಇರಬೇಕು. ಅಂದ್ರೆ ತಿನ್ನುವಾಗ ಹಸಿ ಹಸಿಯಾಗಿ ಸಾಬುದಾನಿ ತಿಂದಂಗೆ ಅನ್ಸಂಗಿಲ್ಲ, ಪೂರ್ತಿ ಮೆತ್ತಗೆ ಬರ್ತಾವು. ಈಗ ನೋಡಿರಿ, ಎಲ್ಲ ಸಾಬುದಾನಿನೂ ಹಿಂಗೆ ಗಿಚ್ಕಿದ್ವಿ ಅಂದ್ರೆ ಪೂರ್ತಿ ಮೆತ್ತಗೆ ಆಗ್ಬೇಕ್ರಿ ಕೈಯೊಳಗೆ. ಅಲ್ಲಿವರೆಗೂ ನಾವು ಸಾಬುದಾನಿ ಕಲಸ್ಕೊತಾನೆ ಇರಬೇಕು. ಈಗ ಎಲ್ಲ ಈ ಪ್ರೊಸೀಜರ್ ಆದಮೇಲೆ ಗ್ಯಾಸ್ ಫ್ಲೋ ಫುಲ್ಲು ಸಣ್ಣ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿದ ಮೇಲೆ ಶೇಂಗಾ ಪುಡಿನ ಹಾಕ್ಕೋಬೇಕಾಗತ್ತೆ ರೀ. ಈಗ ಅವಾಗಲೇ ಏನು ಶೇಂಗಾ ಫ್ರೈ ಮಾಡಿದ್ವಲ್ಲ, ಆ ಶೇಂಗಾನ ಪುಡಿ ಮಾಡಿಕೊಂಡು ಇದ್ರೊಳಗೆ ಹಾಕಿ ಚಂದಂಗೆ ಕಲಸ್ಕೊಂಡು ಬಿಡ್ಬೇಕು ರೀ. ಗ್ಯಾಸ್ ಫ್ಲೋ ಆಫ್ ಮಾಡಿದ ಮೇಲೆ ಶೇಂಗಾ ಪುಡಿ ಹಾಕ್ಕೋಬೇಕು. ಹಾಕ್ಕೊಂಡು ಚಂದಂಗೆ ಕಲಸ್ಕೊಂಬಿಡ್ಬೇಕು. ನೋಡಿರಿ, ಒಟ್ಟು ಎಲ್ಲಿಯೂ ಅಂಟ್ಕೊಂಡಿಲ್ಲ ನಾ ಮಾಡೋ ಸಾಬುದಾನಿ. ಈ ಥರ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ.